ಬಹಳ ಹರ್ಷವನ್ನು ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಮುದಾಯದ ಮುಖಂಡರು ಹಾಗೆ ನಗರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಂ ಪಿ ಅರುಣ್ ಕುಮಾರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಸಮುದಾಯದ ಆಡ್ಯ ಜಿಲ್ಲಾ ಆರ್ಯ ಈಡಿಗರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಅಪ್ಪಾಜಿಗೌಡರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮಗೆ ಕೂಡ ಆತ್ಮೀಯವಂತ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಸರ್, ತಮಗೆ ಕೂಡ ಆತ್ಮೀಯವಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಹ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಸೋಮಶೇಖರ್ ಅವರು ವೇದಿಕೆ ಮೇಲಿದ್ದಾರೆ. ಸರ್, ತಮಗೆ ಆತ್ಮೀಯ.
ಶೈಕ್ಷಣಿಕತೆ ಅಷ್ಟಿರಲಿಲ್ಲ, ನಮ್ಮಲ್ಲಿ ಇವತ್ತಿರ್ತಕ್ಕಂಥ ಟೆಕ್ನಾಲಜಿ ಅವತ್ತಿರಲಿಲ್ಲ. ಅವತ್ತಿನ ಹತ್ತೊಂಬತ್ತನೇ ಶತಮಾನದ ಆಜುಬಾಜಿನಲ್ಲಿ ಮಹಾನ್ ಸಂತ ನಾರಾಯಣ ಗುರು ಅವರು ಜನಿಸಿ ಕೇರಳದಲ್ಲಿ ಅವತ್ತು ಇದ್ದಂಥ ಒಂದು ಅಸ್ಪೃಶ್ಯತೆಯನ್ನ, ಜಾತೀಯತೆಯನ್ನ, ಅವತ್ತು ಇರತಕ್ಕಂಥ ಏನು ಏನು ದೊಡ್ಡವರೆಲ್ಲರೂ ಕೂಡ ದೊಡ್ಡ ಜಾತಿಯಲ್ಲಿ ಮೇಲ್ಜಾತಿಯಲ್ಲಿ ಇರ್ತಕ್ಕಂಥವ್ರು ಯಾವ ರೀತಿ ಜನಗಳನ್ನ ನಡೆಸ್ಕೊಳ್ತಾ ಇದ್ರು, ಮನುಷ್ಯನ ಮನುಷ್ಯನ ನಡುವೆ ಬಹಳಷ್ಟು ಬಿರುಕಿತ್ತು, ಇವೆಲ್ಲವನ್ನೂ ಕೂಡ ಕಣ್ಣಾರೆ ನೋಡಿ ಈ ಸಮಾಜಕ್ಕೆ ನನ್ನಿಂದ ಏನಾದ್ರೂ ಕೂಡ ಕೊಡುಗೆನ ಕೊಡಬೇಕು ಅನ್ನುವಂಥ ಒಂದು ಭಾವವನ್ನು ಇಟ್ಕೊಂಡು ತಮ್ಮನ್ನ ತಾವು ತ್ಯಾಗ ಮಾಡುವ ಮೂಲಕ ಈ ಸಮಾಜಕ್ಕೆ ಇವತ್ತು ಒಂದು ದೊಡ್ಡ ಮಹಾನ್ ಸಂತನಾಗಿ ನಿಂತಿದ್ದಾರೆ. ಹಾಗಾಗಿ ಅಂತ ಒಂದು ಸಂತನ ಒಂದು ಬದುಕಿನ ಚರಿತ್ರೆಯನ್ನ, ಇತಿಹಾಸವನ್ನ ನಾವೆಲ್ಲರೂ ಕೂಡ ನೋಡಬೇಕು, ಕಲಿಬೇಕು. ಬಹಳ ಮುಖ್ಯ ಬೇಕಾಗಿರೋಂಥದ್ದು. ನಾವೇನೋ ಒಂದಿನ ಬರ್ತೇವೆ, ದೀಪ ಹಚ್ಚುತ್ತೇವೆ, ಒಂದು ಪುಷ್ಪಾರ್ಚನೆ ಮಾಡ್ತೇವೆ ಅಂದ್ರೆ ಸಾಕಾಗೋದಿಲ್ಲ. ಆ ಒಂದು ಇತಿಹಾಸವನ್ನ ನೋಡಿ ಇಂಥವ್ರು ಇದ್ರ ಅನ್ನುವಂಥದ್ದು ಅವತ್ತಿನ ಕಾಲದಲ್ಲಿ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವತ್ತು ಇಡೀ ಒಂದು ಸಮಾಜದಲ್ಲಿ ಅಸ್ಪೃಶ್ಯತೆ, ಜಾತೀಯತೆ, ಧರ್ಮ ಇವೆಲ್ಲವೂ ಕೂಡ ಕೀಳಿರಿಮೆ, ಆ ಬಹಳಷ್ಟು ಒಂದು ಅಂಟು ರೋಗ ತರ ಇತ್ತು. ಅಂತ ಒಂದು ರೋಗವನ್ನ ಹೋಗ್ಲಾಡಿಸುವಂಥದ್ದು ಬಹಳಷ್ಟು ಅದು ಸುಲಭದ ಮಾತಲ್ಲ ಅವತ್ತಿನ ದಿನಗಳಲ್ಲಿ. ಇವತ್ತು ಓಕೆ, ಎಲ್ಲರೂ ಕೂಡ ಎಜುಕೇಶನ್ ತಗೊಂಡಿದ್ದೀವಿ, ಎಲ್ಲರೂ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಯೋಚನೆ ಮಾಡ್ತೇವೆ, ವೈಚಾರಿಕವಾಗಿ ಮಾತನಾಡ್ತೇವೆ. ಬಟ್ ಅವತ್ತು ಅಂತ ಒಂದು ಶಿಕ್ಷಣದ ಮಟ್ಟ ಇಲ್ಲ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಎಲ್ಲರೂ ಕೂಡ ಎದುರಾಕೊಂಡು, ಅದರಲ್ಲೂ ಕೂಡ ಬಹುಸಂಖ್ಯಾತ ಸಮುದಾಯವನ್ನ ಎದುರಾಕೊಂಡು ಒಂದು ಬದಲಾವಣೆ ತರ್ತೇನೆ, ಸುಧಾರಣೆ ತರ್ತೇನೆ ಅನ್ನುವಂಥ ಒಂದು ಛಲದಿಂದ ಅವರು ಈ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಂತ ಒಂದು ಸಂತನ ಒಂದು ವಿಚಾರಗಳನ್ನ ನಾವೆಲ್ಲರೂ ಕೂಡ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು, ಅವರ ಒಂದು ಈ ಮೂರು ಕಲ್ಪನೆಗಳು ಏನಿದೆ ಇವತ್ತು ಕೂಡ ಪ್ರಸ್ತುತಿ. ಇವತ್ತು ಕೂಡ ನಾವು ಜಾತೀಯತೆ ನೋಡ್ತಾ ಇರ್ತೇವೆ, ಅಸ್ಪೃಶ್ಯತೆಯನ್ನು ಇನ್ನೂ ಕೂಡ ಜೀವಂತವಾಗಿದೆ. ಸೊ ಇವತ್ತು ಅವತ್ತು ಅಸ್ಪೃಶ್ಯತೆನ ಹೋಗ್ಲಾಡಿಸ್ಬೇಕು, ಮನುಷ್ಯ ಅಂದ್ರೆ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಏನು ಪಂಪ ಹೇಳಿದ್ರು. ಮನುಷ್ಯನ ಜಾತಿ ಅನ್ನೋದೇ ಒಂದು ಜಾತಿ ಬಿಟ್ರೆ ಬೇರೆ ಯಾವ ಜಾತಿಗಳು ಇಲ್ಲ ಅಂತ ಹೇಳಿ. ಹಾಗಾಗಿ ಮನುಷ್ಯ ಜಾತಿ ಒಂದೇ, ಒಂದೇ ಧರ್ಮ, ದೇವರು ಒಂದೇ ಇರೋದು ಅಂತ ಹೇಳಿ ಆ ಮೂಲಕ ಒಂದು ಒಂದು ಏನು ಬಹಳಷ್ಟು ಸುಧಾರಣೆಯನ್ನ ತಂದಂತ ಕೀರ್ತಿ ನಾರಾಯಣ ಗುರು ಅವರಿಗೆ ಸಲ್ಲಬೇಕು. ವಿಶೇಷವಾಗಿ ಅಂದಿನ ದಿನಗಳು ಏನು ದೇವಾಲಯಗಳಿಗೆ ಮುಕ್ತವಾಗಿ ಪ್ರವೇಶ ಇರಲಿಲ್ಲ, ದೇವರನ್ನ ನೋಡಬೇಕು ಅನ್ನೋದೇ ಬಹಳ ಕಷ್ಟ ಆಗ್ತಾ ಇತ್ತು. ಅಂತ ಒಂದು ಯಾರು ಹಿಂದುಳಿದ ವರ್ಗದವರಿದ್ರು, ಯಾರು ಆ ಅಲ್ಪಸಂಖ್ಯಾತರಿದ್ರು ಅಥವಾ ಯಾರು ಅಸ್ಪೃಶ್ಯತರಿದ್ರು, ಅವರೆಲ್ಲರಿಗೂ ಕೂಡ ದೇವಾಲಯಕ್ಕೆ ಮುಕ್ತ ಪ್ರವೇಶವಿರಲಿಲ್ಲ. ಅಂತ ಸಂದರ್ಭದಲ್ಲಿ ಸೊ ನಾವೇ ದೇವರನ್ನ ಸ್ಥಾಪನೆ ಮಾಡ್ತೇನೆ, ನಾವೇ ನಮ್ಮ ದೇವರನ್ನ ನಾವೇ ಸ್ಥಾಪನೆ ಮಾಡಿ ನಾವೇ ಪೂಜೆ ಮಾಡುವಂತ ಒಂದು ಒಂದು ಚಿಂತನೆಯನ್ನು ಹಾಕುವ ಮೂಲಕ ಹೊಸ ಹೊಸದಾಗಿ ದೇವಾಲಯಗಳನ್ನು ನಿರ್ಮಾಣ ಮಾಡಿ ಪೂಜೆಯನ್ನ ಮಾಡುವಂತ ಭಾಗ್ಯವನ್ನ ಹಿಂದುಳಿದ ವರ್ಗದವರಿಗೆ, ಅಸ್ಪೃಶ್ಯತರಿಗೆ ಕೊಟ್ಟಂತ ಕೀರ್ತಿ ಅವರಿಗೆ ಸಲ್ಲಬೇಕು. ವಿಶೇಷವಾಗಿ ಮಹಿಳೆಯರ ಬಗ್ಗೆ, ಅದರಲ್ಲೂ ಕೂಡ ಬಹಳಷ್ಟು ವಿಶೇಷವಾಗಿ ಏನು ಅವತ್ತು ಆ ಏನು ಮದ್ಯಪಾನ ಇವೆಲ್ಲವೂ ಕೂಡ ಜಾಸ್ತಿ ಆಗ್ತದೆ, ಮದ್ಯ ವ್ಯಸನಗಳು, ಮದ್ಯಪಾನ ಇವೆಲ್ಲವೂ ಕೂಡ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇಡೀ ಸಮಾಜ ಅವರನ್ನ ಆ, ಏನು ಅವಾಗೆಲ್ಲ ಈಚಲು ಮರದಲ್ಲಿ ಏನು ಸೇಂದಿಯನ್ನ ಇಳಿಸುವಂತ ಪದ್ಧತಿಗಳು ಜಾಸ್ತಿ ಇತ್ತು. ಅದು ಕೇವಲ ಒಂದು ವರ್ಗದವರಿಗೆ ಮಾತ್ರ ಮೀಸಲಾಗಿತ್ತು. ಯಾರು ಹಿಂದುಳಿದ ವರ್ಗದವರು ಇರ್ತಾರೆ, ಅಸಹಾಯಕರು ಇರ್ತಾರೆ, ಅವರಿಗೆ ಮಾತ್ರ ಮೀಸಲಾಗಿರುತ್ತೆ. ಹಾಗಾಗಿ ಅಂತದನ್ನ ಖಂಡಿಸಿ ಅವರನ್ನ ಬದಲಾವಣೆ ಮಾಡಬೇಕು, ಸುಧಾರಣೆ ಮಾಡಬೇಕು ಅಂತ ಹೇಳಿ ಇಡೀ ಸಮಾಜ ಅವರನ್ನ ನಗ್ತಾ ಇದ್ರು ಕೂಡ ಏನಂತ ಹೇಳಿದ್ರೆ, ಸನ್ಯಾಸಿಗೆ ಯಾಕೆ ಈ ಮಡಕೆಯ ಆ ಏನು ಸಮಾಚಾರ ಅಂತೇಳಿ, ಮಡಕೆ ಅಂದ್ರೆ ಮಡಕೆಯಲ್ಲಿ ಸೇಂದಿಯನ್ನ ಇಳಿಸುವಂತ ಪದ್ಧತಿ ಇತ್ತು. ಅದನ್ನೂ ಕೂಡ ಧಿಕ್ಕರಿಸಿ ಇಡೀ ಒಂದು ವ್ಯವಸ್ಥೆಯಲ್ಲಿ ಆರೋಗ್ಯಕರ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಒಂದು ಒಂದು ಇಡೀ ಒಂದು ಆ, ರಾಜ್ಯವನ್ನ ಸುತ್ತುವ ಮೂಲಕ ಇವತ್ತು ಅವ್ರು ಕೊಟ್ಟಿರುವಂತ ಚಿಂತನೆಗಳೇನಿದೆ, ಇದು ಕೇವಲ ನಮ್ಮ ನಾಡಿಗೆ ಸೀಮಿತ ಅಲ್ಲ, ಇದು ವಿಶ್ವಕ್ಕೆ ಒಂದು ಮಾದರಿಯಾಗುವಂತಹ, ವಿಶ್ವಕ್ಕೆ ಅನ್ವಯವಾಗುವಂತಹ ಹಲವಾರು ಒಳ್ಳೆಯ ಆದರ್ಶಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಮಂಗಳೂರಿನಲ್ಲಿ ಕೂಡ ಟೆಂಪಲ್ ಇದೆ ಒಂದು, ತಾವೆಲ್ಲ ನೀವೆಲ್ಲ ಹೋಗಿರ್ಬೋದು, ಗೋಕರ್ಣ ಗೋಕರ್ಣ ನಾಥೇಶ್ವರ ಟೆಂಪಲ್ ಇದೆ. ಸೊ ಆ ಟೆಂಪಲ್ ಅಲ್ಲಿ ಇವತ್ತಿಗೂ ಕೂಡ ಎಲ್ರಿಗೂ ಮುಕ್ತ ಪ್ರವೇಶ ಇರ್ತಕ್ಕಂಥದ್ದು, ಮಹಿಳೆಯರಿಗೆ ಪ್ರವೇಶ ಇರ್ತಕ್ಕಂಥದ್ದು. ಹಲವಾರು ದೇವಾಲಯಗಳನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಕೇರಳದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಹಾಗಾಗಿ ದೇವಾಲಯಗಳನ್ನ ಸ್ಥಾಪನೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವನ್ನ ಕೊಡುವ ಮೂಲಕ ಒಂದು ಬಹುದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ.